ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದೆನು ಗುರುವೇ ಯೋಗಿನಾಥ, ಬಕುತನಾದೆನು ಗುರುವೇ ಯೋಗಿನಾಥ. ಇಷ್ಟಲಿಂಗದ ಜನಕ, ಮಹಾಮಾನವತವಾದಿ, ಸಮಾನತೆಯ ಹರಿಕಾರ ಅಪ್ಪ ಬಸವಣ್ಣನನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಶರಣವೃತ ಶಿಬಿರದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರ ಶ್ರೀಚರಣಗಳಿಗೆ ಭಕ್ತಿಯಿಂದ ಹಣೆಮಣಿದು ಶಿವಲಿಂಗೇಶ್ವರನನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಶಿಬಿರ ಶರಣ ವೃತ್ತದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಈ ಒಂದು ಶರಣ ವೃತ್ತದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ವಚನವನ್ನು ನೀಡಿ ಆ ವಚನದ ಅನುಭವವನ್ನು ಹೇಳಬೇಕು ಅಂಥೇಳಿ ಅಪ್ಪಾಜಿಯವರ ಒಂದು ಸಂಕಲ್ಪ. ಆ ಸಂಕಲ್ಪದಂತೆ ನಮ್ಮ ಕಾಯಕ ನಡೀತಾ ಬಂದಿದೆ. ಇವತ್ತಿನ ದಿವಸ ನನಗೆ ಬಂದಿರತಕ್ಕಂಥ ವಚನ, ನಾನೊಂದ ನೆನೆದಡೆ ತಾನೊಂದ ನೆನೆಯುವುದು, ನಾನೊಂದ ನೆನೆದಡೆ ತಾನೊಂದ ನೆನೆಯುವುದು, ನಾನಿತ್ತಲ ಎಳೆದಡೆ ತಾನತ್ತಲ ಎಳೆಯುವುದು, ತಾ ಬೇರೆ ಎನ್ನ ನಳಲಿಸಿ ಕಾಡಿತ್ತು, ತಾ ಬೇರೆ ಎನ್ನ ಬಳಲಿಸಿ ಕಾಡಿತ್ತು, ಕೂಡಲ ಸಂಗನ ಕೂಡಿಹನೆಂದೆಡೆ, ಕೂಡಲ ಸಂಗನ ಕೂಡಿಹನೆಂದೆಡೆ ತಾನೆನ್ನ ಮುಂದುಗೆಡಿಸಿತ್ತು ಮಾಯೆ ಅಂಥೇಳಿ ಅಂತಕ್ಕಂಥ ಕೂಡಲ ಚೆನ್ನ ಬಸವನ್ ಬಸವಣ್ಣನವರು ನೀಡಿರ್ತಕ್ಕಂಥ ವಚನ ಇದು. ಸಂಸಾರದ ಹೇಯ ಸ್ಥಳದ ವಚನ ಅಂಥೇಳಿ ಅಪ್ಪ ಅಪ್ಪ ಬಸವಣ್ಣನವರು ಇದನ್ನು ಲೋಕಕ್ಕೆ ನೀಡಿದಾರಂತ. ಆದ್ರೆ ಅಲ್ಲಮ ಪ್ರಭುದೇವರು ಸಂಸಾರ ಹೇಯ ಸ್ಥಳ ಅಂಥೇಳಿ ಅವರು ಇದಕ್ಕೆ ಅನ್ನುವುದಿಲ್ಲ ಅಂಥೇಳಿ. ಅವ್ರು ಏನಂತಾರಂದ್ರೆ ಇದಕ್ಕೆ ಮಾಯಾ ವಿಡಂಬನಾ ಸ್ಥಳ ಅಂಥೇಳಿ ಅಲ್ಲಮ ಪ್ರಭುದೇವರ ದೃಷ್ಟಿಯಲ್ಲಿ ಈ ಸಂಸಾರಕ್ಕೆ ಮಾಯಾ ವಿಡಂಬನ ಸ್ಥಳ ಅಂಥೇಳಿ ಅವರು ಕರೆದಿದ್ದಾರೆ ಅಂಥೇಳಿ. ಇಲ್ಲಿ ವಚನವನ್ನು ಸ್ವಲ್ಪ ವಿಶ್ಲೇಷಿಸಿ ನೋಡುವುದಾದ್ರೆ, ನಾನೊಂದ ನೆನೆದಡೆ ತಾನೊಂದ ನೆನೆಯುವುದು ಅಂಥೇಳಿ. ನಾವು ಏನೂ ಮಾಡೇ ಇಲ್ರಿ, ಬರೇ ನಮ್ಮ ಮನಸ್ಸಿನೊಳಗೆ ನಾನೊಂದ ನೆನೆದೊಡೆ ಅಂದ್ರೆ ಇಲ್ಲಿ ಅರಿವು ಮತ್ತು ಮನಸ್ಸಿಗೆ ತೊಳಲಾಟ ನಡೀತಾ ಇದೆ ಅಂಥೇಳಿ. ಅರಿವು ಮತ್ತು ಮನಸ್ಸಿಗೆ ನಮ್ಮೊಳಗೆ ತೊಳಲಾಟ ನಡೆದೈತಿ, ಇದು ನಮಗೂ ಗೊತ್ತಾಗ್ತೈತಿ. ನಾನೊಂದ ನೆನೆದಡೆ, ನಾ ಏನೂ ಮಾಡೇ ಇಲ್ಲ, ಬರೀ ನೆನೆಯಕತ್ತೀನಿ, ಸಂಕಲ್ಪ ಮಾಡ್ಕೊಳಕತ್ತೀನಿ, ನನ್ನಲ್ಲಿ ವಿಚಾರಗಳನ್ನು ಮಾಡ್ಕೊಳಕತ್ತೀನಿ. ಈಗ ರೀತಿ ಮಾಡೋಣ ಅಂತಕ್ಕಂಥ ಮನಸ್ಸು ಮನಸ್ಸಿನಲ್ಲಿ ಒಂದು ಸಂಕಲ್ಪ ಬಂತು ಅಂತಂದ್ರೆ ಅದೇ ಮತ್ತೊಂದು ಮನಸ್ಸು ಅಂತಕ್ಕಂಥದ್ದು ಮತ್ತೊಂದು ಕಡೆ ನಮ್ಮನ್ನು ಎಳೆಸ್ತದ ಅಂಥೇಳಿ. ನಾವು ಮಠಕ್ಕೆ ಬರಬೇಕು ಅಂತೇಳಿ ಅಂದ್ಕೊಂಡೇವಿ ಅಂತಂದ್ರೆ ಮನಸ್ಸು ಬೇರೆ ಕಡೆ ನಮ್ಮನ್ನು ಎಳೆದೊಯ್ತದ ಅಂತೇಳಿ. ನಾನೊಂದ ನೆನೆದೊಡೆ ತಾನೊಂದ ನೆನೆಯುವುದು. ನಾವು ಲಿಂಗಾರ್ಚನೆಯಲ್ಲಿ ತೊಡಗಿರ್ತೇವೆ. ನಾವು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂಥೇಳಿ ನಮ್ಮ ಮನಸ್ಸು ತೊಡಗಿರ್ತದ. ಆದ್ರೆ ನಾವೇನು ಮಾಡ್ತೀವಿ ಅಂತಂತಂದ್ರೆ ನಮ್ಮ ಮನಸ್ಸು ಬೇರೆ ಕಡೆ ಹೋಗ್ತಿರ್ತದ ಅಂತೇಳಿ. ಅದಕ್ಕೆ ಹೇಳ್ತಾರ, ಮನವರಿಯದ ಕಳ್ಳತನವಿಲ್ಲ, ಬಿಡು ಬಾಹ್ಯದೊಳು ಡಂಬವ ಅಂತೇಳಿ. ನೋಡ್ರಿ, ಮನವರಿಯದ ಕಳ್ಳತನವಿಲ್ಲ. ನಮ್ಮ ಮನಸ್ಸಿಗೆ ಗೊತ್ತಾಗ್ತದ ನಾನು ಕಳ್ಳತನ ಮಾಡಾಕತ್ತೀನಿ ಅಂತಕ್ಕಂಥದ್ದು ಗೊತ್ತಾದ್ರೂ ಕೂಡ ಅದರ ಅರಿವು ಅಂತಕ್ಕಂಥದ್ದು ಅದರ ಮೇಲೆ ಪರದೆಯನ್ನು ಹಾಕಿ ಅಲ್ಲಿ ಕುಂತಿರ್ತದ ಅಂಥೇಳಿ. ಅದಕ್ಕೆ ನಾನೊಂದ ನೆನೆದೊಡೆ ತಾನೊಂದ ನೆನೆಯುವುದು. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ರಿ, ನಾನು ಒಳ್ಳೆಯ ಕಾರ್ಯಕ್ಕೆ ನಾನು ಇಂಥಲ್ಲಿ ಹೋಗ್ಬೇಕಪ್ಪ ಅಂತಕ್ಕಂಥದ್ದು ಹೇಳ್ತಿರ್ತದ. ಆದ್ರೆ ಮನಸ್ಸಿನ ತೊಳಲಾಟದಲ್ಲಿ ಮನಸ್ಸು ಹೇಳ್ತಿರ್ತದ, ಬೇಡ ಅಲ್ಲಿ ಹೋಗಬೇಡ, ಇಲ್ಲ ನಾನು ಇಷ್ಟು ದಾಸೋಹ ಮಾಡಬೇಕು ಅಂತಕ್ಕಂಥ ಕಲ್ಪನೆ ನಮಗೆ ಬಂದಿರ್ತದೆ. ಏನೋ ಒಂದು ಕಲ್ಪನೆ ಕಾಣ್ತಿರ್ತೇವೆ. ಆ ಕಲ್ಪನೆ ಕಾಣುವಂಥ ಸಂದರ್ಭದಲ್ಲಿ ಇನ್ನೊಂದು ಮನಸ್ಸು ಹೇಳ್ತಿರ್ತದ, ಯಾಕೆ ಮಾಡ್ತೀನಿ ದಾಸೋಹ, ನೀನು ರೊಕ್ಕ ಯಾಕೆ ಖರ್ಚು ಮಾಡ್ಕೋತಿ ಅಂತ. ಹೀಗೆ ನಮ್ಮ ಮನಸ್ಸಿನೊಳಗೆ ಏನು ನಡೀತದ, ಅದು ಅರಿವು ಏನು ವಿಚಾರ ಮಾಡ್ತದ, ಮನಸ್ಸು ಏನು ವಿಚಾರ ಮಾಡ್ತದ. ಅರಿವು ಮತ್ತು ಮನಸ್ಸಿಗೆ ಇಲ್ಲಿ ತೊಳಲಾಟ ನಡೀತಕ್ಕಂಥದ್ದನ್ನು ಅಪ್ಪ ಬಸವಣ್ಣನವರು ಆತ್ಮವಿಮರ್ಶೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಬಸವಣ್ಣನವರಿಗೆ ಹೇಳ್ತಾರೆ, ಇರಬಹುದು ಇರಬಹುದು ನಿನಗಿಂತ ದೊಡ್ಡವರು, ಇರಬಹುದು ಇರಬಹುದು ನಿನಗಿಂತ ದೊಡ್ಡವರು, ಆದರೆ ಇರಲಾರದೆಂದು ಕಾಣುತ್ತಿದೆ ನಿನ್ನೊಳಗಿನ ಅಂಕು ಡೊಂಕುಗಳನ್ನು ತಿದ್ದಿಕೊಂಡವರು ಅಂತೇಳಿ. ಈ ಬಸವಣ್ಣನವರೇ ಸ್ವತಃ ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ತಕ್ಕಂಥ ವಚನ ಇದು. ಯಾಕಂದ್ರೆ ಬಸವಣ್ಣನವರದು ಅರಿವಿನ ಕಾಯ, ಬಸವಣ್ಣನವರದು ಅರಿವಿನ ಕಾಯ. ಆದರೆ ನಮ್ಮದು ವಿಷಯ ವಾಸನೆಗಳಿಂದ ಕೂಡಿರ್ತಕ್ಕಂಥ ಕಾಯ.
ಎಲ್ ಎಷ್ಟೊಂದು ವಿಷಯಗಳಿಂದ ಕೂಡಿದ ನಮ್ಮ ದೇಹ, ನಮ್ಮ ಮನಸ್ಸು ಎಲ್ಲವನ್ನೂ ಬೇಕು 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 ಅಂತದ್ದು. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ವಿಷಯ ಎಂಬ ಹಸುರನೆನ್ನ ಮುಂದೆ ತಂದು ಪಸರಿಸದಿರಯ್ಯ, ಪಶುವೇನು ಬಲ್ಲದು ಹಸುರೆಂದೆಳಿಸುವುದು, ವಿಷಯ ರಹಿತನ ಮಾಡಿ ಭಕ್ತಿ ರಸವ ದನಿಯ ಮೇಯಿಸಿ ಸುಬುದ್ಧಿ ಎಂಬ ಉದಕವ ನೆರೆದು ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಸ್ವತಃ ತಮ್ಮದು ಇನ್ನೊಂದು ವಚನದಲ್ಲಿ ಬರೀತಾರೆ. ಅಂದ್ರೆ ನಮ್ಮ ಸುತ್ತಮುತ್ತಲು ಸಂಸಾರದಲ್ಲಿ ಏನಾಗ್ಯದಪ್ಪ ಅಂತಂದ್ರೆ ಇಷ್ಟೆಲ್ಲ ವಿಷಯಗಳು ಹರಡ್ಯಾವ. ಯಾರ ಭೇಟಿ ಆದ ಕೂಡಲೇನೆ ಯಾಕ್ರಿ ನಿಮ್ಮ ಶಿವಯೋಗ ಹೆಂಗೆ ನಡೆದ ಯಾರೂ ಕೇಳಂಗಿಲ್ಲ. ಎಲ್ಲಾರ ಪ್ಲಾಟ್ ಹಿಡಿದಿರೇನ್ರಿ ಸರ್ ಅಂತ ಕೇಳ್ತಾರೆ. ಎಲ್ಲಾರ ಪ್ಲಾಟ್ ಹಿಡಿದಿರೇನ್ರಿ, ಮನಿ ಕಟ್ಸಿರೇನ್ರಿ? ನಾವು ಬಾಡಿಗೆ ಮನಿಯೊಳಗೆ ಇದ್ದು ಒಳ್ಳೆಯ ವಿಚಾರಗಳನ್ನ ಇಟ್ಟುಕೊಂಡು ಧನಾತ್ಮಕವಾದ ಯೋಚನೆಗಳಲ್ಲಿ ನಾವು ತೊಡಗಿದ್ದೇವೆ ಅಂತಂದ್ರೆ ಏ ಏನು ಬಿಡು ಅಂತಾರೆ. ವಿಷಯ ರಹಿತನ ಮಾಡಿ. ಅದಕ್ಕೆ ಬಸವಣ್ಣ ಹೇಳ್ತಾನ, ನಮ್ಮನ್ನ ನಮ್ಮ ಮುಂದೆ ಯಾವ ವಿಷಯಗಳನ್ನು ತರಬೇಡಪ್ಪ. ವಿಷಯ ರಹಿತನ ಮಾಡಿ ಅಂತಂದ್ರೆ ಯಾರ ಜೊತೆ ಇರ್ಬೇಕು ನಾವು? ಯಾರು ವಿಷಯದಿಂದ ದೂರ ಇರ್ತಾರೆ ಅವ್ರ ಜೊತೆ ಇರಬೇಕು. ನಮಗೆ ಎಷ್ಟೆಲ್ಲ ಏನನ್ನ ಗಳಿಸಬೇಕಂತ ಆಸೆ ಇರ್ತದ. ಇಡೀ ಬಸವನಗ ಬಾಗೇವಾಡಿಯಲ್ಲಿರ್ತಕ್ಕಂಥ ಎಲ್ಲ ಮನೆಗಳು ನನ್ನೂ ಆಗ್ಬೇಕು ಅಂತಂದ್ರೆ ಯಾರೂ ಇರಲಿಲ್ಲ ಅಂದ್ರೆ ನಾವು ಒಬ್ಬನೇ ಇದ್ದು ಏನು ಮಾಡಬೇಕು? ವಿಷಯ ರಹಿತನ ಮಾಡಿ ಭಕ್ತಿ ರಸವದ ನಿಯಮೇಯಿಸಿ ಆ ಭಕ್ತಿ ರಸವನ್ನು ನಮಗೆ ಉಣಸಪ್ಪ. ಸುಬುದ್ಧಿ ಎಂಬ ಉದಕವ ನೆರೆದು ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ ಅಂತೇಳಿ ತಮ್ಮ ವಚನದೊಳಗೆ ಅವ್ರು ಹೇಳ್ತಾರೆ. ಇನ್ನು ಮುಂದಿನ ಸಾಲಿನೊಳಗೆ ಹೇಳ್ತಾರ, ನಾ ನಿತ್ತಲ ಎಳೆದಡೆ ತಾನತ್ತಲ ಎಳೆಯುವುದು. ನೋಡ್ರಿ, ಅದಕ್ಕೆ ಇದಕ್ಕೆ ಒಂದೇ ಹೋಲಿಕೆ. ನಾ ನಿತ್ತ ಅದು ಮನಸ್ಸಿನೊಳಗನೆ ಯೋಚನೆ ಮಾಡ್ಯದು. ನಾನೊಂದ ನೆನೆದಡೆ ಅದು ನೆನೆದಡೆ, ನಾನಿತ್ತಲ ಎಳೆದಡೆ, ನಾನಿತ್ತಲ ಎಳೆದಡೆ ತಾನತ್ತಲ ಎಳೆಯುವುದು. ಅಂದ್ರೆ ಮನಸ್ಸಿನ ತೊಳಲಾಟ ಯಾವ ರೀತಿಯಾಗಿರ್ತದ, ಎಲ್ಲದಕ್ಕೂ ಮೂಲ ಕಾರಣ ಮನಸ್ಸೇ. ನಮ್ಮ ಯಾ ಆಚಾರ ವಿಚಾರಗಳಿಗೆ, ನಮ್ಮ ಕ್ರಿಯೆಗಳಿಗೆ, ನಮ್ಮ ಧನಾತ್ಮಕ ಯೋಚನೆಗಳಿಗೆ, ನಮ್ಮ ಋಣಾತ್ಮಕ ಯೋಚನೆಗಳಿಗೆ ಮನಸ್ಸೇ ಕಾರಣ. ಆ ಮನಸ್ಸು ಅರಿವು ಮತ್ತು ಮನಸ್ಸಿಗೆ ಮತ್ತೆ ತೊಳೆಲಾಟ ನಡೀತದ. ಅದು ಏನು ಹೇಳ್ತದಂತಂದ್ರೆ, ನಾನಿತ್ತಲ ಎಳೆದಡೆ ತಾನತ್ತಲ ಎಳೆಯುವುದು. ನಾನು ಒಳ್ಳೆಯ ಕಾರ್ಯದಲ್ಲಿ ಸತ್ಸಂಗದಲ್ಲಿ ಪಾಲ್ಗೊಳ್ಳಬೇಕು, ಶಿವಯೋಗದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ನಾನು ಇತ್ತ ಕಡೆ ಎಳೆದ್ರೆ ಅದು ತನ್ನ ನಿದ್ದೆಯ ಕಡೆಗೆ ಎಳೀತಿರ್ತದೆ, ತನ್ನ ಲೋಗರಾಟಗಳ ಕಡೆಗೆ ಎಳೀತಿರ್ತದೆ.
ನಾವು ಬೆಳಿಗ್ಗೆ ಬೇಗ ಎದ್ದು ಶಿವಯೋಗದಲ್ಲಿ ಪಾಲ್ಗೊಳ್ಬೇಕು, ನಾಳೆ ಹೋಗಬೇಕು ಅಂತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ಮನಸ್ಸು ದ್ವಂದ್ವವಾಗಿತ್ತು. ಬಹುಶಃ ಈಗ ನಮ್ಮ ಮನಸ್ಸು ಗಟ್ಟಿಯಾಗಿದೇನೋ ಅಂತೇಳಿ ನನಗನ್ನಿಸ್ತಾ ಇದೆ. ಇಲ್ಲ, ಹೋಗೋದು ಬೇಡ, ಬಿಟ್ಟು ಬಿಡೋಣ. ಮತ್ತೆ ಒಂದು ಅರಿವು ಅಂತಕ್ಕಂಥದ್ದು ಹೇಳ್ತದ, ಇಲ್ಲ, ಒಳ್ಳೆಯ ಸತ್ಸಂಗದ, ಅಲ್ಲಿ ಒಳ್ಳೆಯ ವಿಚಾರಗಳು ನಡೀತಾವು, ಅನುಭವ ನಡೀತದ. ಶ್ರಾವಣ ಮಾಸ ಐತಿ. ಶ್ರಾವಣ ಮಾಸ ಅಂದ್ರೆ ನರಹರನಾಗುವ ಮಾನವ ಮಹಾದೇವನಾಗುವ ಮಾಸ. ಇಂಥ ಮಾಸದಲ್ಲಿ ನಾವು ಆ ಸತ್ಸಂಗದಲ್ಲಿ ಪಾಲ್ಗೊಂಡ್ರೆ ನಮಗೆ ಒಳ್ಳೇದಾಗ್ತದ ಅಂತಕ್ಕಂಥ ವಿಚಾರವನ್ನಿಟ್ಟುಕೊಂಡು ನಮ್ಮ ಅರಿವು ಹೆಚ್ಚಾಯ್ತಂದ್ರೆ ಅರಿವಿನ ಕಡೆ ಬರ್ತೇವೆ, ಮನಸ್ಸಿನದೇ ಹೆಚ್ಚಾದ್ರೆ ಮನಸ್ಸಿನ ಕಡೆಗೆ ಹೋಗ್ತೇವೆ ಅಂತ. ನಾನಿತ್ತಲ ಎಳೆದಡೆ ತಾನತ್ತಲ ಎಳೆಯುವುದು ಅಂತೇಳಿ. ತಾ ಬೇರೆ ಎನ್ನ ನಳಲಿಸಿ ಕಾಡಿತ್ತು. ನಮಗೆ ಎಷ್ಟು ಕಾಡ್ತದ ಅಂತಂದ್ರೆ ನಮಗೆ ಸಂಕಟವನ್ನು ನೀಡಿ ಎನ್ನನ್ನು ಅಳಲಿಸಿ ಕಾಡತೈತಿ. ನಮಗೆ ಸಂಕಟವನ್ನು ನೀಡಿ ಮನಸ್ಸು ಕಾಡ್ತೈತಿ. ಅಷ್ಟೊಂದು ಮನಸ್ಸ ಮರ್ಕಟವಾಗ್ಯದ. ಆ ಮನಸ್ಸನ್ನು ನಾವು ಹತೋಟಿಯಲ್ಲಿಡಬೇಕಾಗ್ಯದ ಅಂತೇಳಿ. ತಾ ಬೇರೆ ಎನ್ನ ಬಳಲಿಸಿ ಕಾಡಿತ್ತು. ನಮಗೆ ಅಶಕ್ತರನ್ನಾಗಿ ಮಾಡ್ತದ. ನಿಮ್ಮ ನಮ್ಮ ಬುದ್ಧಿಗಳಿಗೆ ಬುದ್ಧಿ ಕುಸಿಯುವಂತೆ ಮಾಡ್ತದ, ನಮಗೆ ಭ್ರಮೆಯಾಗುವಂತೆ ಮಾಡ್ತದ, ನಮ್ಮನ್ನು ಬಳಲಿಸಿ ಕಾಡ್ತೈತಿ ಅಂತಕ್ಕಂಥದ್ದು. ನಮ್ಮ ಬುದ್ಧಿಯನ್ನು ಹೀನವಾಗಿ ಮಾಡಿಬಿಡ್ತದೆ. ನಾವು ಯಾವುದನ್ನು ಮಾಡಬಾರ್ದಂತಿರ್ತೇವೆ ಅದನ್ನು ಮಾಡಿಸಿಬಿಡ್ತೈತಿ ನಮ್ಮ ಕೈಯಿಂದ. ಆ ರೀತಿಯಲ್ಲಿ ಮನಸ್ಸು ಕಾಡ್ತೈತಿ ಅಂಥೇಳಿ. ಕೊಡೆಗೆ ಕೂಡಲ ಸಂಗನ ಕೂಡಿಹ ನೆಂದೆಡೆ ತಾನೆನ್ನ ಮುಂದುಗೆಡಿಸಿತ್ತು ಮಾಯೆ. ಆ ಮನಸ್ಸು ಅಂತಕ್ಕಂಥದ್ದು, ಮಾಯೆ ಅಂದರೆ ಇಲ್ಲಿ ಮನಸ್ಸು ಅಂತಕ್ಕಂಥದ್ದು. ನಮ್ಮ ಇಷ್ಟೆಲ್ಲ ತೊಳಲಾಟದಲ್ಲಿನೂ ಕೂಡ ನಾವು ಕೂಡಲ ಸಂಗನ ಕೂಡಿಹೆನೆಂದೆಡೆ, ಇಲ್ಲಿ ಕೂಡಲ ಸಂಗನ ಶರಣನ ಕೂಡಿನೇ ಕೂಡಿಹೆನೆಂದೆಡೆ ಅಂತಂದ್ರೆ ಬೇರೆ ಏನೂ ಅರ್ಥ ಇಲ್ಲ. ಇಲ್ಲಿ ನಾವು ಒಳ್ಳೆಯ ಆಚಾರ ವಿಚಾರದ ಕಡೆಗೆ, ಒಳ್ಳೆಯ ಸತ್ಸಂಗದ ಕಡೆಗೆ, ಒಳ್ಳೆಯ ಧನಾತ್ಮಕ ಯೋಚನೆಗಳ ಕಡೆಗೆ ಕೂಡಬೇಕು ಅಂತಂದ್ರೆ ಇವೆಲ್ಲ ವಿಚಾರಗಳ ಮೊತ್ತವೇ ಕೂಡಲ ಸಂಗಮ. ಕೂಡಲ ಸಂಗನ ನೆನೆದಿಹ ನೆಂದೆಡೆ, ಅವನ ನೆನಿಬೇಕು ಅಂತೇಳಿ ಮಾಡಿದ್ರೆ ನಮ್ಮ ತಾನೆನ್ನ ಮನ್ ಮುಂದುಗೆಡಿಸಿತ್ತು ಮಾಯೆ. ಆ ಮಾಯೆ ಅಂತಕ್ಕಂಥದ್ದು ನಮ್ಮ ಎದುರಿಗೆ ಬಂದು ನಾವೇನು ಮಾಡ್ಬೇಕಂತಿರ್ತೇವೆ ಅದನ್ನು ನಾಶ ಮಾಡಿಬಿಡ್ತೈತಿ, ಅದನ್ನು ಅಲ್ಲ ಅಲ್ಲವಾಗಿಸಿ ಬಿಡ್ತೈತಿ ಅಂತಕ್ಕಂಥದ್ದು. ಅದು ಮಾಯೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತೈತಿ. ಬಿಸಿಲು ಕುದುರೆ ಅಂತ ಹೇಳ್ತಾರೆ, ಮರೀಚಿಕೆ ಅಂತ ಹೇಳ್ತಾರೆ.
ಆದರೆ ನೋಡುವಾಗ ಕಾಣ್ತಿರ್ತದದು. ನಾವು ರಸ್ತೆ ಮೇಲೆ ಹೋಗುವ ಹೊತ್ತಿನೊಳಗೆ ಮುಂದೆ ನಮಗೆ ನೀರು ಕಂಡಂಗೆ ಕಾಣ್ತದ ರಸ್ತೆ ಮೇಲೆ. ಆದರೆ ಅದು ಅಲ್ಲಿ ಹೋಗಿ ನೋಡಿದಾಗ ಅದು ನಮಗೆ ಕಾಣೋದಿಲ್ಲ, ಅಲ್ಲಿ ಇರೋದಿಲ್ಲ. ಅದನ್ನು ನಾವು ಬೆನ್ನು ಹತ್ತಿ ಹೋಗ್ತಿದ್ದೇವೆ ಅಂತಂತಂದ್ರೆ ನಮ್ಮ ಮನಸ್ಸು ಹತೋಟಿಯಲ್ಲಿರ್ತಕ್ಕಂಥದ್ದು. ಆ ಮನಸ್ಸನ್ನು ನಾವು ಹತೋಟಿಯಲ್ಲಿ ಇಡಬೇಕು ಅಂತಂತಂದ್ರೆ ಇಲ್ಲಿ ನಾವು ಇಂಥ ಸತ್ಸಂಗದಲ್ಲಿ ನಾವು ಪಾಲ್ಗೊಳ್ಬೇಕು ಅಂತಕ್ಕಂಥದ್ದು. ಅದಕ್ಕೆ ಬಸವಣ್ಣನವರ ವಿಚಾರದ ಪ್ರಕಾರ ನಾವು ನಮ್ಮ ಮನವೊಳದೊಳಗೆ ತುಡಿತಕ್ಕಂಥ ಒಳಿತು ಕೆಡಕುಗಳಿಗೆ, ಆಸೆ ಕಾಮನಗಳಿಗೆ, ಬಯಕೆಗಳ ನಡುವೆ ಸಿಲುಕಿ ಇವತ್ತು ನಾವು ಕಂಗಾಲಾಗಿದ್ದೇವೆ. ಆ ಕಂಗಾಲಾಗಿರ್ತಕ್ಕಂಥ ನಮ್ಮ ಮನಸ್ಸುಗಳು ಒಳ್ಳೆಯ ಆಚಾರದ ಕಡೆಗೆ ಬರಬೇಕಂದ್ರೆ ಇತ್ಸ ಇಂಥ ಸತ್ಸಂಗದಲ್ಲಿ ನಾವು ಪಾಲ್ಗೊಳ್ಬೇಕು ಅಂತಕ್ಕಂಥದ್ದು. ಪಾಲ್ಗೊಳ್ಬೇಕಾದ್ರೆ ನಾವು ಯಾಕೆ ಈ ಸತ್ಸಂಗದಲ್ಲಿ ಪಾಲ್ಗೊಳ್ಬೇಕು ಅಂತಂದ್ರೆ ಇಷ್ಟಕ್ಕೆಲ್ಲ ಕಾರಣ ಇವತ್ತು ನಮ್ಮ ಜೀವನವೇ ಎದರ ಮೇಲೆ ನಿಂತದಂದ್ರೆ ಮನಸ್ಸಿನ ಮ್ಯಾಗ ನಿಂತದ. ನಮ್ಮ ಮನಸ್ಸು ಕೊಡ್ತಕ್ಕಂಥ ಕಾಟ ನಮಗೆ ಅಷ್ಟಿಷ್ಟಲ್ಲ. ಏನು ನೋಡ್ತೈತಿ ಅದನ್ನು ಬಯಸ್ತೈತಿ, ಏನು ನೋಡ್ತೀವಿ ಅದನ್ನು ಬಯಸ್ತೈತಿ. ಆ ಒಂದು ಕಾಟವನ್ನು ನಾವು ತಪ್ಪಿಸ್ಕೊಳ್ಬೇಕಾದ್ರೆ ಅದಕ್ಕೆ ದಿವ್ಯ ಔಷಧ ಯಾವುದು ಅಂತಂದ್ರೆ ಇಂಥ ಒಂದು ಸತ್ಸಂಗ, ಇಂಥ ಒಂದು ಶಿವಯೋಗ, ಇಂಥ ಒಂದು ಇಷ್ಟಲಿಂಗವನ್ನು ಅಪ್ಪ ಬಸವಣ್ಣನವರು ಕೊಟ್ಟರು. ಅದಕ್ಕೆ ಹೇಳ್ತಾರೆ, ಕಟ್ಟಬೇಕು ಮನವ, ಕಟ್ಟಬೇಕು ಮನವ. ಏನ್ರ ಹಗ್ಗದನ್ರಿ ಮನಸ್ಸು ಕಟ್ಟಾಕ? ಏನೂ ಇಲ್ಲ. ಕಟ್ಟಬೇಕು ಮನವ, ಮೆಟ್ಟಬೇಕು ಮದವ, ಸುಟ್ಟುರುಹಬೇಕು ಸಪ್ತ ವ್ಯಸನಂಗಳ. ನಾವು ಕಟ್ಟಬೇಕಾದ್ರೆ, ಮನಸ್ಸನ್ನು ಕಟ್ಟಬೇಕಾದ್ರೆ ಇಲ್ಲಿ ಹಗ್ಗಿಲ್ಲ. ನಾವು ಎದರಿಂದ ಕಟ್ಟಬೇಕಂದ್ರೆ ಇಂಥ ಸತ್ಸಂಗದಿಂದ, ಇಂಥ ಶಿವಯೋಗವನ್ನು ಶಿವಯೋಗ ಮಾಡುವುದರಿಂದ, ಇಷ್ಟಲಿಂಗ ಪೂಜೆಯನ್ನು ಮಾಡುವುದರಿಂದ, ಧ್ಯಾನ ಮಾಡುವುದರಿಂದ, ಬೇರೆ ಏನನ್ನಾದರೂ ಒಳ್ಳೆಯ ಕೆಲಸಗಳಲ್ಲಿ ತೊಡಗುವುದರಿಂದ, ಕಾಯಕದಲ್ಲಿ ತೊಡಗುವುದರಿಂದ, ದಾಸೋಹ ಮಾಡುವುದರಿಂದ, ಅನುಭವ ಕೇಳುವುದರಿಂದ ನಮ್ಮ ಮನಸ್ಸನ್ನು ಕಟ್ಟಬೇಕು. ಆ ಮನಸ್ಸನ್ನು ಯಾವಾಗ ನಾವು ಕಟ್ಟಲಿಕ್ಕೆ ಸಾಧ್ಯತೆ ಐತಿ, ಅವಾಗ ನಾವು ಶರಣರಾಗಲಿಕ್ಕೆ ಸಾಧ್ಯತೆ ಐತಿ. ಅದಕ್ಕೆ ನಮ್ಮ ಸಂಗನಗೌಡರು ಹೇಳ್ತಿದ್ರು, ನಾನು ನಿರೂಪಣೆ ಮಾಡುವಂಥ ಸಂದರ್ಭದಲ್ಲಿ ಶರಣ ಸಂಗನಗೌಡರು ಕ ಚಿಕ್ಕೊಂಡ ತಿಳ್ಕೊಂಡು ಹೇಳ್ತಿದ್ದೆ, ಅವ್ರು ಹಿಂದಾಗಡಿಸಿ ನಾನು ದುಬ್ಬ ಚಪ್ಪರಿಸಿ ಹೇಳ್ತಿದ್ರು, ನಾನು ಇನ್ನೂ ಶರಣ ಆಗಿಲ್ಲಪ್ಪ ಅಂತ. ನೋಡ್ರಿ, ಶರಣ ಅಂತಕ್ಕಂಥದ್ದು ಐದನೆಯ ಮೆಟ್ಟಿಲೈತಿ. ನಾವು ಅವಾಗೇ ಅವ್ರಿಗೆ ಶರಣ ಅಂತಿದ್ದೇವೆ ಅಂದ್ರೆ, ಶರಣ ಅಂತಂದ್ರೆ ಅವರನ್ನು ಸಂತೋಷ ಪಡಿಸು, ಮನಸ್ಸು ಏನು ಬಯಸ್ತಂದ್ರೆ ಸಂಗನಗೌಡರಿಗೆ ಸಂತೋಷ ಪಡಿಸೋದು. ಆ ಒಂದು ವಿಚಾರವನ್ನಿಟ್ಟುಕೊಂಡು ಇಲ್ಲಿ ನಾವು ನೀವು ಇಲ್ಲಿ ಮನಸ್ಸಿನ ಒಂದು ತೊಳಲಾಟವನ್ನು ತಪ್ಪಿಸಬೇಕಾದ್ರೆ ಇಂಥ ಸತ್ಸಂಗದಲ್ಲಿ ನಾವು ನೀವು ಪಾಲ್ಗೊಳ್ಬೇಕು ಅಂಥೇಳಿ. ಅದಕ್ಕೆ ಉಪನಿಷತ್ತದೊಳಗೆ ಒಂದು ಶ್ಲೋಕ ಬರ್ತೈತಿ ಮನಸ್ಸಿನ ಬಗ್ಗೆ. ಏನು ಹೇಳ್ತದ ಅಂತಂದ್ರೆ, ಮನವೇನ ಮನಃ ಕಾರಣಂ ಬಂಧ ಮೋಕ್ಷ ಅಂತ ಹೇಳ್ತದೆ. ಮನವೇನ ಮನಃ ಕಾರಣಂ ಬಂಧ ಮೋಕ್ಷ ಅಂತೆ. ಈ ಬಂಧನಕ್ಕೂ ಈ ಮೋಕ್ಷಕ್ಕೂ ಏನು ಕಾರಣ ಅಂತಂದ್ರೆ ಮನಸ್ಸೇ ಕಾರಣ ಅಂತಕ್ಕಂಥದ್ದು ಉಪಸಿನಿ ಉಪನಿಷತ್ತಿನಲ್ಲಿಯೂ ಕೂಡ ಉಲ್ಲೇಖ ಮನಸ್ಸಿನಲ್ಲಿ ಇದೆ ಅಂತಕ್ಕಂಥದ್ದು. ನಮ್ಮ ಮನಸ್ಸನ್ನು ನಾವು ಹಿಡಿದಿಟ್ಟುಕೊಳ್ಳುವಂಥದ್ದು ಪ್ರಕ್ರಿಯೆಯಲ್ಲಿ ನಾವು ತೊಡಗಿದ್ದೇವೆ ಅಂತಂದ್ರೆ ನಾವು ಮೋಕ್ಷವನ್ನು ಕಾಣ್ತೇವೆ. ಮನಸ್ಸನ್ನು ಬಿಚ್ಚಿ ಬಿಟ್ಟೇವಿ ಅಂತಂದ್ರೆ ನಾವು ಯಾವುದೋ ಒಂದು ಬಂಧನಕ್ಕೆ ಭಯಭೀತರಾಗಿ ಬಿಡ್ತೇವೆ ಅಂತಕ್ಕಂಥದ್ದು. ಅದಕ್ಕೆ ಜಾನ ವಿಲ್ಟನ್ ಅಂತಕ್ಕಂಥ ಒಬ್ಬ ಇಂಗ್ಲೀಷ್ ಕವಿ ಮನಸ್ಸಿನ ಬಗ್ಗೆ ಹೇಳ್ತಾನೆ. Mind is in its own place ಅಂತ ಹೇಳ್ತಾನೆ. Mind is in its own place ಅಂತ ಹೇಳಿ. And in itself it can make a heaven out of hell, a hell out of heaven ಅಂತೇಳಿ. ಅಂದರೆ ಇಲ್ಲಿ ಹೆವನ್ ಅಂದ್ರೆ ಸ್ವರ್ಗ, ಹೆಲ್ ಅಂದ್ರೆ ನರಕ ಅಂತ. ನಮ್ಮ ಮನಸ್ಸು ನರಕವನ್ನು ಒಯ್ದು ಸ್ವರ್ಗವನ್ನು ಮಾಡುವಂಥ ಶಕ್ತಿ ಮನಸ್ಸಿಗಿದೆ. ಸ್ವರ್ಗವನ್ನು ಒಯ್ದು ಮನಸ್ ನರಕವನ್ನು ಮಾಡುವಂಥ ಶಕ್ತಿ ಮನಸ್ಸಿಗಿದೆ. ಅದನ್ನು ರಚನೆ ಮಾಡುವಂಥ ಆ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುವಂಥದ್ದು ನಾವು ಏನನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ನಮ್ಮ ಒಂದು ಕ್ರಿಯೆಯಲ್ಲಿ ಬರಬೇಕು ಅಂತಕ್ಕಂಥದ್ದು. ಅದಕ್ಕೆ ನಾವು ಈ ಒಂದು ಮನಸ್ಸನ್ನು ಹಿಡಿದಿಟ್ಟುಕೊಳ್ಬೇಕಾದ್ರೆ ಅಲ್ಲಿ ಅಕ್ಕ ಮಹಾದೇವಿ ಒಂದು ವಚನವನ್ನು ಬರಿತಾಳೆ. ತಾವೆಲ್ಲ ಕೇಳಿದಿರಿ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಇದ್ದುದೊಂದು ಮನ ತಮ್ಮಲ್ಲಿ ಎಡೆವರಿದ ಬಳಿಕ ಎನಗೆ ಭವ ಉಂಟೆ ಚನ್ನ ಮಲ್ಲಿಕಾರ್ಜುನ ದೇವ ಅಂಥೇಳಿ ಅಕ್ಕ ಮಹಾದೇವಿ ಹೇಳ್ಕೊಂಡು ಬರ್ತಾಳೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ರವಿ ಅಂದ್ರೆ ಸೂರ್ಯ. ಈ ಲೋಕದ ಎಲ್ಲ ಚಟುವಟಿಕೆಗಳು ಪ್ರಾರಂಭ ಆಗಬೇಕಾದ್ರೆ ಆ ಸೂರ್ಯ ಉದಯವಾದಾಗ ಮಾತ್ರ ಅಲ್ಲಿ ಸಾಧ್ಯತೆ ಐತಿ ಅಂತೇಳಿ. ಪಕ್ಷಿಗಳು ಚಿಲಿಪಿಲಿಗುಡ್ತಾವು, ನಮ್ಮೆಲ್ಲ ಕೆಲಸ ಕಾರ್ಯಗಳು ಚಟುವಟಿಕೆಗಳು ನಡೀತಾವು. ಎಲ್ಲ ಚಟುವಟಿಕೆಗಳಿಗೆ ಮೂಲ ಕಾರಣ ಯಾರು ಅಂತಂದ್ರೆ ರವಿ, ಸೂರ್ಯ ಬೀಜ ಅಂತ. ಕರ್ಣಂಗಳ ಚೇಷ್ಟೆಗೆ, ಇಲ್ಲಿ ಕರ್ಣಂಗಳು ಅಂತಂದ್ರೆ ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳ ಒಂದು ಚೇಷ್ಟೆ ಮಾಡ್ತಾವ. ಯಾಕೆ ಮಾಡ್ತಾವಂತಂದ್ರೆ ಮನಸ್ಸು ಕರ್ಣನ್ ಕರ್ಣೇಂದ್ರಿಯಗಳ ಚೇಷ್ಟೆಗೆ ಮನವೇ ಬೀಜ. ಆ ಮನಸ್ಸನ್ನೇ ಬೀಜ ಅದಕ್ಕೆ ಕರ್ಣೇಂದ್ರಿಯಗಳ ಚೇಷ್ಟೆ ಮಾಡೋದಕ್ಕೆ.
ಏನು ಇಂದ್ರಿಯಗಳಂತ ಹೇಳ್ತೇವಲ್ಲ, ಆ ಇಂದ್ರಿಯಗಳ ಒಂದು ಚೇಷ್ಟೆ ಮಾಡಬೇಕಾದ್ರೆ, ಏನಾದರೂ ಒಂದು ಕೆಟ್ಟ ಕೆಲಸ ಮಾಡಬೇಕಾದ್ರೆ ಇಂದ್ರಿಯಗಳು ನಮ್ಮ ನೋಡುವ ನೋಟದಲ್ಲಾಗಲಿ, ಮಾತನಾಡುವುದಲ್ಲಾಗಲಿ, ಕೇಳುವುದಲ್ಲಾಗಲಿ, ಇವತ್ತು ಇನ್ನಾವುದು ಕೆಲಸಗಳನ್ನು ಅದನ್ನು ಮಾಡಬೇಕಾದ್ರೆ ಅದಕ್ಕೆ ಯಾವುದು ಬೀಜ ಅಂತಂದ್ರೆ ನಮ್ಮ ಮನಸ್ಸೇ ಬೀಜ. ಅದಕ್ಕೆ ಮುಂದುವರೆದು ಅಕ್ಕ ಮಹಾದೇವಿ ಹೇಳ್ತಾಳ, ಅಕ್ಕ ಇದ್ದುದೊಂದು ಮನ. ನೋಡ್ರಿ, ನಮ್ಮಲ್ಲಿ ಎರಡು ಮನಸ್ಸುಗಳದಾವ, ಆದ್ರೆ ಅಕ್ಕ ಮಹಾದೇವಿ ಹೇಳ್ತಾಳ ಇದ್ದುದೊಂದು ಮನ ತಮ್ಮಲ್ಲಿ ಎಡೆ ಬರೆದ ಬಳಿಕ, ಯಾರಲ್ಲಿ? ಲಿಂಗಾರ್ಚನೆಯಲ್ಲಿ, ಸತ್ಸಂಗದಲ್ಲಿ, ಧನಾತ್ಮಕ ಯೋಚನೆಗಳಲ್ಲಿ ತಮ್ಮಲ್ಲಿ ಎಡೆ ಬರೆದ ಬಳಿಕ ಎನಗೆ ಭವ ಉಂಟೆ ಕೂಡ ಚೆನ್ನ, ಎನಗೆ ಭವ ಉಂಟೆ ಚೆನ್ನ ಮಲ್ಲಿಕಾರ್ಜುನ ದೇವ ಅಂತೇಳಿ ಹೇಳ್ತಾಳೆ. ಅಂದರೆ ಭವ ಅಂತಂದ್ರೆ ಹುಟ್ಟು ಸಾವು, ನನಗೆ ಹುಟ್ಟು ಸಾವು ಅನ್ನೋದೇ ಇಲ್ಲ. ಅದಕ್ಕೆ ಹೇಳ್ತಾರೆ ಮನಸ್ಸು ಗೆದ್ದವ ಮಹಾದೇವ ಅಂತೇಳಿ. ಆ ಮನಸ್ಸನ್ನು ಗೆಯ್ಯು ಗೆಲ್ಲುವಂಥ ಕಾಯಕದಲ್ಲಿ ನಾವು ನಾವು ನೀವು ಕೂಡ ತೊಡಗಿಕೊಳ್ಬೇಕು ಅಂತಕ್ಕಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಜೊತೆಗೆ ಶಂಕರಾಚಾರ್ಯರು ತಮ್ಮ ಸೌಂದರ್ಯ ಲಹರಿಯೊಳಗೆ ಒಂದು ಮಾತನ್ನು ಬರೀತಾರೆ. ಏನು ಬರೀತಾರ ಅಂತಂದ್ರೆ, ಸತ್ಸಂಗತ್ವವೇ ನಿಸ್ಸಂಗತ್ವ, ಸತ್ಸಂಗತ್ವವೇ ನಿಸ್ಸಂಗತ್ವ ಅಂದ್ರೆ ನೋಡ್ರಿ, ನಾವು ಸತ್ಸಂಗದಲ್ಲಿ ಇದ್ದೇವಿ ಅಂತಂದ್ರೆ ನಿಸ್ಸಂಗತ್ವವನ್ನು ಪಡಿಲಿಕ್ಕೆ ಸಾಧ್ಯತೆ ಐತಿ ಅಂತ. ಹಾಗಾದ್ರೆ ನಿಸ್ಸಂಗತ್ವ ಅಂತಂದ್ರೆ ಏನು? ನಿಸ್ಸಂಗತ್ವ ಅಂದ್ರೆ ಏಕಾಂತ. ನೋಡ್ರಿ, ಎಷ್ಟು ಜಂಜಾಟದೊಳಗದೇವಿ. ಅದಕ್ಕೆ ಹೇಳ್ತಾರ, ಎರಡು ಕೋಣೆಗಳ ನೀ ಮಾಡು ಮನದಾಲಯದೆ, ಎರಡು ಕೋಣೆಗಳ ನೀ ಮಾಡು ಮನದಾಲಯದೆ, ಹೊರಕೋಣೆಯಲ್ಲಿ ಲೋಗರಾಟಗಳ ನಾಡು, ವಿರಮಿಸೊಬ್ಬನೇ ನೀ ಒಳಕೋಣೆಯಲ್ಲಿ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿನೊಳಗೆ ನಾವು ಎರಡು ಕೋಣೆಗಳನ್ನು ಮಾಡ್ಕೋಬೇಕು. ಹೊರಕೋಣೆಯಲ್ಲಿ ಲೋಗರಾಟಗಳ ನಾಡು, ನೀನೇನು ಕಾಯಕ ಮಾಡೋದದ ಮಾಡು, ಏನಾದರೂ ಮಾಡು, ಆದರೆ ವಿರಮಿಸೊಬ್ಬನೇ ನೀ ಒಳಕೋಣೆಯ ವಿಶ್ರಾಂತಿಯಲ್ಲಿ ಅಂತ ಹೇಳ್ತಾರೆ. ಹಂಗೆ ಸತ್ಸಂಗತ್ವವೇ ನಿಸ್ಸಂಗತ್ವ ಅಂತೇಳಿ. ಅಂದ್ರೆ ಇಲ್ಲಿ ಏಕಾಂತದೊಳಗಿರುವುದು, ಸತ್ಸಂಗದಿಂದ ಏಕಾಂತದ ಕಡೆಗೆ ಹೋಗುವುದು ನಾವು. ಏಕಾಂತ ಬೇರೆ, ಒಂಟಿತನ ಬೇರೆ. ಒಂಟಿತನ ಅಂತಕ್ಕಂಥದ್ದು ನಮ್ಮನ್ನು ಕಾಡ್ತದ. ನಾವು ಒಬ್ಬಂಟಿಯಾಗಿದ್ದೇವಪ್ಪ, ಎಲ್ಲರೂ ಒತ್ತಾಟಿದ್ರು ನಾವು ಒತ್ತಾಟಿ ಇದ್ನಂತಂದ್ರೆ ನನಗೆ ಏಕಾಂತ ಒಂಟಿತನ ಅಂತಕ್ಕಂಥದ್ದು ಕಾಡ್ತದ.
ಆದರೆ ಏಕಾಂತವನ್ನು ಬಯಸ್ತೇವೆ ನಾವು. ಆದರೆ ಏಕಾಂತ ಎದರಿಂದ ಬರ್ತದಪ್ಪ ಅಂತಂದ್ರೆ ಇಂಥ ಸತ್ಸಂಗದಿಂದ, ಶಿವಯೋಗದಿಂದ, ಒಳ್ಳೆಯ ವಿಚಾರಗಳಿಂದ, ಸುಬುದ್ಧಿಯಿಂದ ನಮಗೆ ಏಕಾಂತತನ ಬರ್ತೈತಿ ಅಂತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ ಅವರು, ಸತ್ಸಂಗತ್ವವೇ ನಿಸ್ಸಂಗತ್ವ, ನಿಸ್ಸಂಗತ್ವವೇ ನಿರ್ಮೋಹತ್ವ. ನಿಸ್ಸಂಗದಿಂದ, ಏಕಾಂತತನದಿಂದ ನಮಗೆ ನಿರ್ಮೋಹತ್ವ ಬರ್ತದ. ನಿರ್ಮೋಹತ್ವ ಅಂತಕ್ಕಂಥ ಶಬ್ದ ಕೇಳಕ್ಕೆ ಭಾಳ ಸುಂದರ ಐತಿ, ಆದ್ರೆ ಅದನ್ನು ನಾವು ನಡೆನುಡಿಯಲ್ಲಿ, ಆಚಾರದಲ್ಲಿ ತರಲಿಕ್ಕೆ ಭಾಳ ಕಷ್ಟ ಐತಿ. ಮೋಹ ಅಂತಕ್ಕಂಥದ್ದು ಇದರ ವಿರುದ್ಧ ಶಬ್ದವೇ ನಿರ್ಮೋಹ. ನಿರ್ಮೋಹ, ನಾವು ಪ್ರತಿಯೊಂದು ವಸ್ತುವಿನ ಮೇಲೆ ಮೋಹ ಮಾಡ್ಕೋತೇವೆ. ಇದು ನನ್ನದು, ಇದು ನನ್ನದು, ಇದು ನನ್ನದು ಅಂತಕ್ಕಂಥದ್ದು. ನೋಡ್ರಿ, ಅದಕ್ಕೆ ಹೇಳ್ತಾರ ವಸ್ತುಗಳನ್ನು ಬಳಸಿಕೊಳ್ಳಬೇಕು, ವ್ಯಕ್ತಿಗಳನ್ನು ಪ್ರೀತಿಸಬೇಕು ಅಂತ. ವಸ್ತುಗಳನ್ನು ಬಳಸಿಕೊಳ್ಬೇಕು ನಾವು, ವ್ಯಕ್ತಿಗಳನ್ನು ಪ್ರೀತಿಸಬೇಕು. ನಾವು ಹಂಗೆ ಮಾಡಕತ್ತಿಲ್ಲ, ವ್ಯಕ್ತಿಗಳ ವ್ಯಕ್ತಿಗಳನ್ನು ಬಳಸ್ಕೊಳಕತ್ತೇವಿ, ವಸ್ತುಗಳನ್ನು ಪ್ರೀತಿಸಾಕತ್ತೇವಿ. ಯಾರೋ ಒಬ್ಬರು ವ್ಯಕ್ತಿ ಶ್ರೀಮಂತಿದ್ದ, ಒಂದು ಕಾರ್ ತಗೊಂಡು ಬಂದಿದ್ದ. ಕಾರ್ ತಗೊಂಡು ಬಂದು ಅದಕ್ಕೆ ಪೂಜೆ ಮಾಡಿ ಒಳಗೆ ಹೋಗಿ ಕುಂತಿದ್ದ. ಅವ್ರ ಮಗ ಪ್ರೀತಿಯಿಂದ ಹೊರಗೆ ಬಂದು ಕಾರು ನೋಡ್ದ, ನಮ್ಮ ಅಪ್ಪಾಜಿ ಕಾರ್ ತಂದಾನಂತೇಳಿ. ಅಲ್ಲಿ ಅವನಿಗೆ ಆ ಕಾರಿನ ಮೇಲೆ ಏನನ್ನೋ ಬರೀಬೇಕು ಅಂತ ಅನ್ನಿಸ್ತು. ಆ ಕಾರಿನ ಮೇಲೆ ಒಂದು ಕಲ್ಲನ್ನು ತಗೊಂಡು ಗೀಚ್ ಹಾಕಿದ. ಗೀಚ್ ಹಾಕಿದಾಗ ಹೊರಗೆ ಬಂದು ಮಗು ಅವ್ರ ಅಪ್ಪಾಜಿ ಅವರು ನೋಡಿದರು, ಏನು ನಾನು ಹೊಸ ಕಾರು ತಂದೀನಿ, ಆ ಕಾರಿನ ಮೇಲೆ ನೀ ಗೀಚ್ ಹಾಕಿದ್ದಲ್ಲ ಅಂತ ತಿಳ್ಕೊಂಡು ಅವನಿಗೆ ಒಂದೆರಡು ಏಟು ಬಿಟ್ಟರು. ಆ ಏಟಿನ ಪೆಟ್ಟಿನಿಂದ ಮಗು ಸತ್ತು ಹೋಯಿತು. ಅಂದರೆ ಇಲ್ಲಿ ನಾವು ತಿಳಿದುಕೊಳ್ಬೇಕಾಗಿದ್ದು ಏನು ಅಂತಂದ್ರೆ, ನಾವು ವ್ಯಕ್ತಿಗಳನ್ನು ಪ್ರೀತಿಸಾಕತ್ತಿಲ್ಲ, ವಸ್ತುಗಳನ್ನು, ಕಾರನ್ನು ಪ್ರೀತಿಸಾಕತ್ತೇವೆ. ವ್ಯಕ್ತಿಗಳನ್ನು ಪ್ರೀತಿಸುವಂಥದ್ದು ನಮಗೆ ಬರಬೇಕು ಅಂತಕ್ಕಂಥದ್ದು. ಅದಕ್ಕೆ ನಿರ್ಮೋಹ ಅಂತಕ್ಕಂಥದ್ದು ಇದು ಎಷ್ಟು ನಾವು ವಿಚಾರ ಮಾಡಿದ್ರೂ ಕೂಡ ಕಡಿಮೆನೇ ಅಂತಕ್ಕಂಥದ್ದು. ನಿರ್ಮೋಹತ್ವ ನಮಗೆ ಪ್ರತಿಯೊಂದರ ಮೇಲೂ ಕೂಡ ಮೋಹ ಐತಿ. ಹೆಣ್ಣು ಅದರ ಮೇಲೆ ಮೋಹ ಐತಿ, ಹೊನ್ನಿನ ಮೇಲೆ ಮೋಹ ಐತಿ, ಮಣ್ಣಿನ ಮೇಲೂ ಮೋಹ ಐತಿ, ಪ್ರತಿಯೊಂದರ ಮೇಲೂ ಕೂಡ ನಮಗೆ ಮೋಹ ಐತಿ. ಯಾವಾಗ ನಮಗೆ ಮೋಹ ಹೋಗ್ತದ ಅವಾಗ ನೀವು ನಾವು ನಿರ್ಮೋಹದ ಕಡೆಗೆ ಹೆಜ್ಜೆಯನ್ನು ಹಾಕ್ಲಿಕ್ಕೆ ಸಾಧ್ಯತೆ ಐತಿ ಅಂತಕ್ಕಂಥ. ಅದಕ್ಕೆ ಅಲ್ಲಿ ನಿರ್ಮೋಹತ್ವ ಬರಬೇಕಾದ್ರೆ ನಮ್ಗೆ ಅರಿಸರ್ವರ್ಗಗಳನ್ನು ನಾವು ತ್ಯಾಗ ಮಾಡಬೇಕಾಗ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ. ಕಾಮ ಅಂದ್ರೆ ಏನು? ಕಂಡದ್ದನ್ನು ಬಯಸುವುದೇ ಕಾಮ. ನಾವು ಯಾವುದು ಕಾಣ್ತದ ಅದನ್ನು ಬಯಸ್ತೇವೆ ನಾವು.
ಇವತ್ತು ಪ್ರತಿಯೊಂದು ನಮ್ಮ ವಿಷಯಗಳ ಏನ ನಮ್ಮ ಮುಂದೆ ಹರಡ್ಕೊಂಡು ಬಿಟ್ಟಾವಲ್ಲ, ಅದನ್ನು ನೋಡಿದ ಕೂಡಲೇ ನಾನು ನನ್ನದಾಗಬೇಕು. ಕಂಡದ್ದನ್ನು ಬಯಸುವುದೇ ಕಾಮ. ಬಯಸಿದ್ದು ದೊರೆಯದೇ ಇದ್ದಾಗ ಉಂಟಾಗುವುದೇ ಕ್ರೋಧ. ನಮಗೆ ಬಯಸಿದ್ದು ನಮಗೆ ಸಿಗಲಿಲ್ಲ ಅಂದ್ರೆ ನಮಗೆ ಕೋಪ ಬರಕ್ಕೆ ಚಾಲ, ಸಿಟ್ಟು ಬರಲಿಕ್ಕೆ ಸಾಧ್ಯತೆ ಐತಿ. ಹೀಗೆ ನಮ್ಮ ಕಾಮ, ಕ್ರೋಧ, ಲೋಭ, ಮೋಹ, ಮದಗಳನ್ನು ನಾವು ಜಯಿಸಬೇಕಾಗ್ತದೆ. ನಿರ್ಮೋಹತ್ವವೇ ನಿಶ್ಚಲ ತತ್ವ ಅಂತ. ನಿರ್ಮೋಹದಿಂದ ನಾವು ನಿಶ್ಚಲ ತತ್ವದ ಕಡೆಗೆ ನಾವು ಸಾಗ್ತೇವೆ ಅಂತ. ಮೊದಲು ಸತ್ಸಂಗದಲ್ಲಿ ಪಾಲ್ಗೊಳ್ಬೇಕು. ಸತ್ಸಂಗದಲ್ಲಿ ಪಾಲ್ಗೊಳ್ಳೋದ್ರಿಂದ ನಿಸ್ಸಂಗತ್ವ ಬರ್ತದೆ, ನಿಸ್ಸಂಗತ್ವದಿಂದ ನಿರ್ಮೋಹತ್ವ ಬರ್ತೈತಿ, ನಿರ್ಮೋಹತ್ವದಿಂದ ನಿಶ್ಚಲ ತತ್ವ ಬರ್ತೈತಿ, ನಿಶ್ಚಲ ತತ್ವದಿಂದ ಜೀವನ್ ಮುಕ್ತಿಯನ್ನ ಹೊಂತೇವಿ ಅಂತಕ್ಕಂಥದ್ದು. ಅಂದ್ರೆ ಇಲ್ಲಿ ಶರಣರು ಎರಡು ತತ್ವಗಳನ್ನು ಹೇಳಿದರು. ಒಂದು ಸದೇಹ ಮುಕ್ತಿ ಅಂತೇಳಿ, ಇನ್ನೊಂದು ವಿದೇಹ ಮುಕ್ತಿ ಅಂತೇಳಿ. ಶರಣರು ವಿದೇಹದ ಮುಕ್ತಿ ಬಗ್ಗೆ ಹೇಳಿಲ್ಲ, ಸದೇಹ ಮುಕ್ತಿ. ನಮ್ಮ ಪೂಜ್ಯ ಪ್ರವಚನಕಾರರಾಗಿರ್ತಕ್ಕಂಥ ಶಿವಕುಮಾರ ಮಹಾಸ್ವಾಮಿಗಳು ಕೂಡ ಒಂದು ದಿವಸ ಪ್ರವಚನ ಮಾಡಿದರು. ಅಂದ್ರೆ ನಾವು ಮುಕ್ತಿಯನ್ನ ಇದೇ ಜೀವನದಲ್ಲಿ ನಾವು ಮರಣ ಹೊಂದಿಂದ ಮುಕ್ತಿ ಪಡೆಯೋದಲ್ಲ, ನಾವು ಇದ್ದಿದ್ರೊಳಗನೆ ನಮ್ಮ ಜೀವನ ಇರುವುದರೊಳಗನೆ ಮುಕ್ತಿಯನ್ನು ಪಡಿಬೇಕು. ಹೆಂಗೆ ಪಡಿಬೇಕು ಅಂತಕ್ಕಂಥದ್ದನ್ನು ದಾಸೋಹ ಮಾಡುವುದರ ಮೂಲಕ, ಸತ್ಸಂಗದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ನಾವೆಲ್ಲ ಒಂದು ಮುಕ್ತಿಯನ್ನು ಪಡಿಬಹುದು ಅಂತಕ್ಕಂಥದ್ದನ್ನು ಹೇಳಿದರು ಅಂಥೇಳಿ. ಅದಕ್ಕೆ ನಮಗೆ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತಾರ, ನಾವೆಲ್ಲರೂ ಹೆಂಗದೇವಪ್ಪ ಅಂತಂದ್ರೆ ದಿವ್ಯ ಶಕ್ತಿಯನ್ನು ಹೊಂದಿದ ದೆವ್ವಗಳು ನಾವೆಲ್ಲ ಅಂತೇಳಿ. ನಮ್ಮಲ್ಲಿ ಭಾಳ ಶಕ್ತಿ ಐತಿ, ಪ್ರತಿಯೊಬ್ಬರಲ್ಲಿಯೂ ಶಕ್ತಿ ಐತಿ. ದಿವ್ಯ ಶಕ್ತಿಯನ್ನು ಹೊಂದಿದ ದೆವ್ವಗಳು ನಾವು ಅಂತೇಳಿ. ನೋಡ್ರಿ, ಹಿಟ್ಲರ ದೊಡ್ಡ ಶಕ್ತಿ ಇತ್ತು, ಅವ ದೇಶವನ್ನೇ ಹಾಳು ಮಾಡ್ದ. ಆದರೆ ಅಪ್ಪ ಬಸವಣ್ಣ ಈ ಬದುಕನ್ನು, ಈ ಜಗತ್ತನ್ನು ಸುಂದರವಾಗಿ ಮಾಡ್ದ. ಅವನಂಥ ದಿವ್ಯ ಶಕ್ತಿ ಅವರಲ್ಲಿ ಇರತಕ್ಕಂಥದ್ದು ದಿವ್ಯ ಶಕ್ತಿನೇ. ಆ ಶಕ್ತಿಯನ್ನು ನಾವು ಒಳ್ಳೆಯದಕ್ಕೆ ಬಳಸಬೇಕು ಅಂತಕ್ಕಂಥದ್ದು. ಅದಕ್ಕೆ ನಮ್ಮ ಮನಸ್ಸನ್ನು ನಾವು ಆ ಮನಸ್ಸಿಗೆ ಸಂಸ್ಕಾರ ಕೊಡಬೇಕು ಅಂತೇಳಿ. ದೇಹಕ್ಕೆ ಸಂಸ್ಕಾರ ಕೊಡುವವಳು ತಾಯಿ, ಮನಸ್ಸಿಗೆ ಸಂಸ್ಕಾರ ಕೊಡುವವನು ಶಿಕ್ಷಕ, ಆಧ್ಯ ಮ ಆತ್ಮಕ್ಕೆ ಸಂಸ್ಕಾರ ಕೊಡುವವನು ಆಧ್ಯಾತ್ಮದ ಗುರು ಅಂತೇಳಿ. ಇಂಥ ಆಧ್ಯಾತ್ಮದ ಗುರುಗಳು ಈ ವರ್ಷನೇ ನಮಗೆ ಈ ಒಂದು ಸತ್ಸಂಗವನ್ನು ಏರ್ಪಡಿಸಿದ್ದಕ್ಕಾಗಿ ಎಲ್ಲ ಶರಣ ತಂದೆ ತಾಯಿಗಳ ಪರವಾಗಿ ಪರಮ ಪೂಜ್ಯರಿಗೆ ಭಕ್ತಿಯ ಪ್ರಣಾಮಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಅದಕ್ಕೆ ನಾನು ಮುಖ ತೊಳೆಯಲು ಮಳೆಯ ನೀರು ಸಾಕು ಅಂತ ಹೇಳ್ತಾರೆ, ಆದರೆ ಮನಸ್ಸು ತೊಳೆಯಲು ನಮಗೆ ಕಣ್ಣೀರೇ ಸಾಕು ಅಂತೇಳಿ. ನಾವು ಏನಾದರೂ ತಪ್ಪು ಮಾಡಿದಾಗ ನಾವು ಪಶ್ಚಾತ್ತಾಪವನ್ನು ಪಟ್ಟುಕೊಂಡು ಕಣ್ಣೀರನ್ನು ಹಾಕ್ಕೊಂಡಿವಿ ಅಂತಂದ್ರೆ, ನಾನು ಹಿಂಗೆ ಅನಬಾರ್ದಾಗಿತ್ತಲ್ಲ ಇವರಿಗೆ, ನಾನು ಹಿಂಗೆ ಮಾಡಬಾರ್ದಾಗಿತ್ತಲ್ಲ, ಇದ್ರ ಮೇಲೆ ಮೋಹ ಮಾಡಬಾರ್ದಾಗಿತ್ತಲ್ಲ, ಅನ್ನುವಂಥ ಪಶ್ಚಾತ್ತಾಪ ನಮಗೆ ಬಂತು ಅಂತಂದ್ರೆ ನಾವು ಬದಲಾವಣೆಗೆ, ನಾವು ಪರಿವರ್ತನೆಗೆ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ ಅಂತಕ್ಕಂಥದ್ದು ನಾವು ವಿಚಾರವನ್ನು ಮಾಡಬೇಕು. ನಾವು ಯಾವಾಗಲೂ ದೇವರಿಗೆ ಅಭಿಮುಖವಾಗಿ ನಾವು ಇರಬೇಕು ಅಂತೇಳಿ. ಆದರೆ ನಾವು ದೇವರಿಗೆ ಅಭಿಮುಖವಾಗಿ ಇಲ್ಲ, ವಿಮುಖವಾಗಿ ನಡಿಲಾಕತ್ತೇವೇನೋ ಅಂತೇಳಿ ನಮಗನಿಸ್ತೈತಿ. ಆ ಒಂದು ವಿಚಾರವನ್ನು ಇಟ್ಟುಕೊಂಡು ಕೊನೆಗೆ ಮನವ ಕೊಟ್ಟು ಲಿಂಗವನ್ನು ಒಲಿಸಬೇಕು ಅಂತೇಳಿ ಕೂಡಲ ಸಂಗಮ ದೇವ ತಮ್ಮ ಇನ್ನೊಂದು ವಚನದಲ್ಲಿ ಹೇಳ್ತಾರ. ಅದಕ್ಕೆ ಕೊನೆಯದಾಗಿ ಹಣದ ಜೊತೆ ಇದ್ದರೆ ಜನ ಬರ್ತಾರ, ಆದರೆ ಗುಣದ ಜೊತೆ ಇದ್ದರೆ ನಮಗೆ ಭಗವಂತನೇ ಬರ್ತಾನ ಅಂತಕ್ಕಂಥದ್ದು ಮಾತನ್ನು ಹೇಳ್ತಾ ಬಸವಣ್ಣನವರು ಕೊನೆಗೆ ಒಂದು ಮಾತು ಹೇಳ್ತಾರ. ತುಪ್ಪದ ಸವಿಗೆ ಅಲಗು ನೆಕ್ಕುವ ಸೊನಗನಂತೆ ಎನ್ನ ಬಾಳುವೆ. ನಮ್ಮ ಸಂಸಾರ ಹೆಂಗೈತಪ್ಪ ಅಂತಂದ್ರೆ ನಾವು ಹೆಂಗೆ ಮಾಡಾಕತ್ತೇವಂದ್ರೆ ತುಪ್ಪದ ಸವಿಗೆ ಅಲಗು ನೆಕ್ಕುವ ಸೊನಗನಂತೆ ಎನ್ನ ಬಾಳುವೆ, ಸಂಸಾರ ಸಂಘ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾನಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಇಷ್ಟೇ, ನಮ್ಮ ಸಂಸಾರದೊಳಗಿದ್ದುಕೊಂಡೇ ನಾವು ಪಾರಮಾರ್ಥವನ್ನು ಗೆಲ್ಲಬೇಕಾಗ್ಯದ, ಒಳ್ಳೆಯ ವಿಚಾರಗಳನ್ನು ಹೊಂದಬೇಕಾಗ್ಯದ. ನಾವು ಏನನ್ನ ಗಳಿಸಿದ್ರೂ ಕೂಡ ಅದು ನಮಗೆ ಧನಾತ್ಮಕವಾಗಿ ಇರಬೇಕು, ನಮಗೆ ಋಣಾತ್ಮಕವಾಗಿ ಗಳಿಸುವುದು ಬೇಡ. ನಾವು ಶರಣರ ಸಂಪ್ರದಾಯದಂತೆ ಕಾಯಕ ದಾಸೋಹ ಅನುಭವದಲ್ಲಿ ನಮ್ಮ ನಾವು ನೀವುಗಳೆಲ್ಲ ತೊಡಗೋಣ ಅಂತಕ್ಕಂಥ ಮಾತನ್ನು ಹೇಳಿ ಕೊನೆಗೆ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಅಂತಕ್ಕಂಥ ಭಾವದೊಂದಿಗೆ ನಾವು ನೀವುಗಳೆಲ್ಲ ಸತ್ಸಂಗದಲ್ಲಿ ಪಾಲ್ಗೊಳ್ಳೋಣ. ಸತ್ಸಂಗದಲ್ಲಿ ಪಾಲ್ಗೊಂಡು ಈ ಮನಸ್ಸನ್ನು ಕಟ್ಟಿ ಹಾಕಿ ನಮ್ಮ ಮನಸ್ಸು ಏನು ದುರ್ಬುದ್ಧಿಯ ಕಡೆಗೆ ಎಳೀತದೆ, ನಾವೆಲ್ಲ ಸುಬುದ್ಧಿಯ ಕಡೆಗೆ ಆಚಾರವಂತರಾಗಿ ನಾವು ಅರಿವಿನ ದೇಹವನ್ನು ಹೊಂದೋಣ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನೆಲ್ಲ ನುಡಿಗಳನ್ನು ಶ್ರೀಗಳ ಪಾದಕ್ಕೆ ಅರ್ಪಿಸಿ ತಮಗೆಲ್ಲ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ನನ್ನ ವಿಚಾರಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಜೈ ಬಸವೇಶ.